ನಮಗೆ ಮೊದಲಿಂದನೂ ಭರವಸೆ ಇತ್ತು. ಯಾಕಂದ್ರೆ ಒಂದು ಕಂಪ್ಲೇಂಟ್ ಬಂದಾಗ ರಾಜ್ಯಪಾಲರಾದವರು ಅದ್ರ ಬಗ್ಗೆ ಎನ್ಕ್ವೈರಿ ಮಾಡೋದು ಅವ್ರದ್ದು ಧರ್ಮ. ಮುಖ್ಯಮಂತ್ರಿಗಳ ಬಗ್ಗೆ ಕಂಪ್ಲೇಂಟ್ ಪೊಲೀಸ್ ಸ್ಟೇಷನ್ದಲ್ಲಿ ಅದು ಅಕ್ಸೆಪ್ಟ್ ಆಗಲಿಲ್ಲ ಅಂತ ಟೈಮ್ದಲ್ಲಿ ರಾಜ್ಯಪಾಲರಿಗೆ ಒಯ್ದು ಕೊಟ್ಟರು. ರಾಜ್ಯಪಾಲರು ಸಹ ಮುಖ್ಯಮಂತ್ರಿಗಳ ಕಡೆಯಿಂದ ಸಮಜಾಯಿಷಿ ಕೇಳಿದರು. ಆ ಸಮಜಾಯಿಷಿ ಸಮಾಧಾನ ತರಲಿಲ್ಲ. ಅದಕ್ಕೆ ಅವರು ಅನಿವಾರ್ಯವಾಗಿ ಅದನ್ನು ಫರ್ದರ್ ಎನ್ಕ್ವೈರಿ ಮಾಡೋಕ್ಕೆ ಕೊಟ್ಟರು. ಅದರ ಅಗೇನ್ಸ್ಟ್ ಮುಖ್ಯಮಂತ್ರಿಗಳು ಕೋರ್ಟಿಗೆ, ಹೈಕೋರ್ಟಿಗೆ ಹೋಗಿದ್ದರು. ನಮಗೆ ಭರವಸೆ ಇತ್ತು, ಹೈಕೋರ್ಟ್ ಐತಲ್ಲ, ಇದನ್ನು ಸಾರಸಾಗಟ್ಟು ವಿಚಾರ ಮಾಡಿ ಮುಖ್ಯಮಂತ್ರಿಗಳ ಎನ್ಕ್ವೈರಿ ಮಾಡೋದು ಅವಶ್ಯಕತೆ ಇಲ್ಲೋ ಆಯಿತೋ ಇಲ್ಲೋ ಒಂದು ವಿಚಾರ ಮಾಡಿ ಡಿಸಿಷನ್ ತೆಗೆದುಕೊಳ್ತೀವಂತೆ. ಭಾಳ ಸ್ಪಷ್ಟ ಇತ್ತು, ಹದಿನಾಲ್ಕು ಪ್ಲಾಟ್ಗಳ ಮುಖ್ಯಮಂತ್ರಿಗಳ ಮನೆಯವರ ಹೆಸರಲ್ಲಿನ ಇದಾವೆ. ಸಾಮಾನ್ಯ ಜನರಿಗೆ ಸಿಗಕ್ಕೆ ಸಾಧ್ಯ ಇಲ್ಲ, ಒಂದು ಪ್ಲಾಟು ಸಿಗೋದಿಲ್ಲ. ಅಂಥದ್ರಾಗ ಹದಿನಾಲ್ಕು ಪ್ಲಾಟು. ಆದ್ರೆ ಅದನ್ನು ಬ ಹಗರಣ ಹೊರಗೆ ತೆಗೆದಂಗೆ ತೆಗೆದಂಗೆ ಇನ್ನೂ ಹೆಚ್ಚು ಗೊತ್ತಾಯ್ತು, ಅದು ದಲಿತರ ಭೂಮಿಯನ್ನು ಇವರು ಲಪ್ಟಾಸ್ಯಾರ, ತಮ್ಮದಲ್ಲದ ಭೂಮಿಯನ್ನು ಅದ್ರ ಮೇಲೆ ಕ್ಲೇಮ್ ಹದಿನಾಲ್ಕು ಪ್ಲಾಟ್ ಕ್ಲೇಮ್ ಮಾಡ್ಯಾರ. ಇವೆಲ್ಲ ಈಗ ಹೊರಗೆ ಬಂದು ನ್ಯಾಚುರಲಿ ಈಗ ಫರ್ದರ್ ಎನ್ಕ್ವೈರಿ ಆಗ್ತೈತಿ. ಮುಖ್ಯಮಂತ್ರಿಗಳು ಅದರಲ್ಲಿ ಸಿಕ್ಕ ಸಿಕ್ಕ ಸಿಕ್ಕೊಂತಾರೆ. ಹಾಗಾಗಿ ಅವ್ರು ರಾಜೀನಾಮೆ ಕೊಡಬೇಕಾಗ್ತದೆ. ಅದು ಅದನ್ನು ಎನ್ಕ್ವೈರಿ ಮಾಡಿ ಬರ್ತೈತಿ. ಇವತ್ತೇನು ನಂಗೆ ರಿಸಲ್ಟ್ ಅದ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಇವತ್ತು ಬರ್ತಂತಲ್ಲ ಅದು. ಈಗ ಅವ್ರಿಗೆ ದೂರು ಅಕ್ಸೆಪ್ಟ್ ಮಾಡ್ಕೊತಾರೆ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ. ಅದನ್ನು ಈಗ ಫರ್ದರ್ ಎನ್ಕ್ವೈರಿ ಆಗುತ್ತೆ ನನಗೆ ಗೊತ್ತಿದ್ದ ಮಟ್ಟಿಗೆ. ಆ್ಯಕ್ಚುಲಿ ಈಗ ನೋಡ್ರಿ, ಅವರ ಅದಕ್ಕೆ ಅವ್ರು ರಾಜೀನಾಮೆ ಕೊಡಬೇಕು ಅಂತ ಹೇಳೋದು. ಯಾಕಂದ್ರೆ ಮುಖ್ಯಮಂತ್ರಿಗಳಲ್ಲೇ ಮೇಲೆ ದೂರಿದ್ದಾಗ ಮುಖ್ಯಮಂತ್ರಿಗಳ ಕೆಳಕ್ಕೆ ಕೆಲಸ ಮಾಡುವಂಥ ಲೋಕಾಯುಕ್ತ ಎಸ್ ಪಿ ಆಗಲಿ ಅಥವಾ ಯಾರಾದರೂ ಯಾರೂ ಸರಿಯಾದ ಎನ್ಕ್ವೈರಿ ಮಾಡೋಕೆ ಹೋಗೋದಿಲ್ಲ. ಯಾಕಂದ್ರೆ ಇವ್ರದ್ದು ದಬಾಷ್ ಒತ್ತಾಯ ಇರ್ತೈತೆ, ಅವ್ರ ಮೇಲೆ ಪ್ರೆಷರ್ ಇರ್ತೈತಿ. ಹಾಗೆ ಅದಕ್ಕೆ ಮುಕ್ತ ಒಂದು ರೀತಿ ಎನ್ಕ್ವೈರಿ ಆಗ್ಬೇಕಂತಂದ್ರೆ ಇವ್ರು ರಾಜೀನಾಮೆ ಕೊಡಬೇಕಾಗ್ತೈತಿ, ಕೊಡ್ತಾರೆ. ಹಾಗೆ ಒಂದು ಸೇಯಿಂಗ್ ಐತಿ, offence is the best defence ಅಂತ. ಅಂದ್ರೆ ನಮ್ಮನ್ನು ನಾವು ರಕ್ಷಣೆ ಮಾಡ್ಕೊಳಕ್ಕೆ ಆಕ್ರಮಣನ ದೊಡ್ಡ ಹಾದಿ ಅಂತ. ಹಾಗಾಗಿ ಇವರು ರಾಜ್ಯಪಾಲರ ಮೇಲೆ ಆಕ್ರಮಣ ಎದಕ್ಕೆ ಮಾಡತ್ತಾರ ಅಂತಂದ್ರೆ ತಮಗೆ ಆಕ ತಮಗೆ ಡಿಫೆನ್ಸ್ ಸಿಗಲಿ ಅಂತೇಳಿ. ಇವ್ರು ಸುದ್ದಿದ್ರೆ ಯಾರ ಮೇಲೆ ಯಾಕೆ ಆಕ್ರಮಣ ಮಾಡ್ಬೇಕಾಕೈತಿ? ಇವ್ರ ಮೇಲೆ ಯಾರು ಕಂಪ್ಲೇಂಟ್ ಕೊಡ್ತಾರೆ? ಇವರೆಲ್ಲ ಲಫಡ ದಿನಕ್ಕೆ ದಿನ ಬಾಲ ತೆಗೆದ್ರೆ ಲಫಡ, ಇಷ್ಟು ನೂರಾರು ಸಾವಿರಾರು ಹಗರಣ, ಅದಕ್ಕೆ ಕಂಪ್ಲೇಂಟ್ ಹೋಗತ್ತವು. ಇವ್ರನ್ನ ಸರ್ಕಾರ ಅಸ್ಥಿರ ಮಾಡೋ ಪ್ರಶ್ನೆ ಇಲ್ರಿ. ಈಗ ಕಂಪ್ಲೇಂಟ್ ಬಂದೈತೆ ಅಂದಮೇಲೆ ಇವ್ರು ಮಾಡಿದ್ದ ಸಾರ ಗಾಡಿ ಮೇಲೆ ಬರೋದಷ್ಟು ಸ್ಪಷ್ಟವಾಗಿ ಕಾಣತೈತಿ. ಇವರು ಹದಿನಾಲ್ಕು ಪ್ಲಾಟ್ ತೊಗೊಂಡಾರ, ಇವ್ರು ಲಫಡ ಮಾಡ್ಯಾರ ಅಂತೇಳಿ ತಾವು ಮುಖ್ಯಮಂತ್ರಿಗಳು ತಾವೇ ಒಪ್ಕೊಂಡಾರ ಸದನದಲ್ಲಿ. ನೂರ ಎಂಬತ್ತೊಂಬತ್ತು ಕೋಟಿಯಲ್ಲಿ ಎಂಬತ್ತು ನೂರ ಎಂಬತ್ತೊಂಬತ್ತು ಕೋಟಿಯಲ್ಲ ಎಂಬತ್ತೊಂಬತ್ತು ಕೋಟಿ ಅಂತ ನಾವು ಹೇಳೋದು ನೂರ ಎಂಬತ್ತೊಂಬತ್ತು ಪೂರ್ತಿ ಕೋಟಿ ದುಡ್ಡು ಹೊಡೆದಾರ ವಾಲ್ಮೀಕಿ ನಿಗಮದಾಗ. ಆದ್ರೆ ಮತ್ತೆ ಮುಖ್ಯಮಂತ್ರಿಗಳು ಹೇಳ್ತಾರೆ ಎಂಬತ್ತೊಂಬತ್ತು ಕೋಟಿ ನಾವು ತೊಗೊಂಡೇವು ಎಂಬತ್ತು. ಸೊ ಹೆಂಗಿದ್ದಾಗ ಕೇಂದ್ರ ಸರ್ಕಾರ ಆಗಲಿ ಅಥವಾ ಭಾರತೀಯ ಜನತಾ ಪಕ್ಷ ಆಗಲಿ, ನಾವು ಅವ್ರನ್ನ ಅಸ್ಥಿರ ಮಾಡುವಂಥದ್ದು ಏನೈತಿ? ತಾವ ನೂರ ಎಂಟು ಹಗರಣ ಮಾಡ್ಕೊಂಡಾರ, ತಾವು ಮೈ ಮೇಲೆ ಹೇಳ್ಕೊಂಡಾರ.
ಸಿ ಎಂ ಬದಲಾವಣೆ ಆಗುತ್ತೆ ಅಂತ ಖಚಿತ?
ಹಂಡ್ರೆಡ್ ಪರ್ಸೆಂಟ್ ಹಾಕ್ತಾರೆ.
Guarantee sir.
Hundred percent.